ಚಿನ್ನ ಮುಟ್ಟೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ಇವಾಗ ಡೆಫಿನೆಟ್ಲಿ ಬೆಳ್ಳಿ ಆಭರಣಗಳತ್ತ ಹೆಚ್ಚಿನ ಜನ ಗಮನ ಹರಿಸ್ತಾ ಇದ್ದಾರೆ. ವಾಪಸ್ ಬರ್ತೀನಿ, ನಿಮ್ ಜೊತೆ ಮಾತನಾಡ್ತೀನಿ. ಈಗ ದಕ್ಷಿಣ ಭಾರತ ಪ್ರಾಂತೀಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ CA ಆದ ಸಿರಿಗೆರೆ ಪನ್ನಾರಾಜ್ ಅವರು ನಮ್ಮ ಜೊತೆ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಾಗೆ ಗೃಹಿಣಿ ಅನಿತಾ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿರಿಗೆರೆ ಪನ್ನಾರಾಜ್ ಸರ್, ಇವತ್ತಿನ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿ ದರ ಯಾರು ಬೇಕಾದ್ರೂ ಹೌಹಾರಬಹುದು.
ನಮಸ್ಕಾರ.
2025ರಲ್ಲಿನ ರೇಟಿಗೂ ಇವತ್ತಿನ ಜನವರಿಯ ರೇಟಿಗೂ ಇನ್ನು 2026ರ ಡಿಸೆಂಬರಿಗೆ ಹೋಗೋ ಅಷ್ಟರಲ್ಲಿ ಇನ್ನೆಷ್ಟು ಹೆಚ್ಚಾಗುತ್ತೋ ಅಂತ ಬೆಳ್ಳಿ ದರ ಒಂದೊಂದು ದಿನಕ್ಕೂ 10-10 ಸಾವಿರ ರೂಪಾಯಿ ಅನ್ನೋ ಮಟ್ಟಕ್ಕೆ ಏರಿಕೆ ಆಗ್ತಾ ಇದೆ. ಹಿಂಗೆ ಮುಂದುವರೆದ್ರೆ ಕಥೆ ಏನು ಸರ್ ಈ ವರ್ಷದ ಎಂಡಿಗೆ?
ಈ ವರ್ಷದ ಎಂಡಿಗೆ ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಈ ಭಾವನಾತ್ಮಕವಾಗಿ ಜನರಿಗೆ ಬೇಡಿಕೆ ಇರುವಂಥದ್ದೇನಿದೆ ಜನಸಾಮಾನ್ಯರಿಗೆ, ಅವ್ರಿಗೆ ಯಾರಿಗೂ ಇದನ್ನು ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೇಳ್ತಾ ಇದೆಯಾ ಮೇಡಮ್?
ಕೇಳಿಸ್ತಾ ಇದೆ ಸರ್, ಪ್ಲೀಸ್ ಕಂಟಿನ್ಯೂ.
ಎಸ್. ಈಗ ಜನಸಾಮಾನ್ಯರಲ್ಲಿ ವಾಡಿಕೆ ಏನಿದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಯಾವುದೇ ಕಾರ್ಯಕ್ರಮಕ್ಕೆ ಏನಾದರೂ ಕೊಂಡ್ಕೊಳ್ಳೋದಿದ್ರೆ ಅದು ಬೆಳ್ಳಿ ಬಂಗಾರನೇ ಕೊಂಡ್ಕೊಳ್ಳೋಂಥ ಒಂದು ವಾಡಿಕೆ ಇದೆ.
ಹ್ಮ್
ನಾನೀಗ 1-2 ವರ್ಷದಿಂದ
ಹ್ಮ್
ಟ್ರೇಡರ್ಸಲ್ಲಿ ನೋಡ್ತಾ ಇದ್ದೇನೆ, ಈ ರೇಟ್ ಜಾಸ್ತಿ ಆಗ್ತಿರೋದ್ರಿಂದ ಟ್ರೇಡರ್ಸ್ ಕೂಡ ಗಾಬರಿ ಆಗಿಬಿಟ್ಟಿದ್ದಾರೆ.
ಹ್ಮ್
ಕಾರಣ ಏನಂತ ಹೇಳಿದರೆ ಕೊಂಡ್ಕೊಳ್ಳೋರಿಲ್ಲ. ಈಗ ಒಂದು ತೊಲೆ ಕೊಂಡ್ಕೊಳ್ಳೋನು 1 ಗ್ರಾಮಿಗೆ ಬಂದುಬಿಟ್ಟಾರೆ ಗ್ರಾಹಕರು ಕೂಡ.
ಹ್ಮ್ ಹ್ಮ್
ಹಾಗಾಗಿ ಚಿನ್ನ ಮುಟ್ಟಿದರೆ ಶಾಕ್ ಹೊಡಿತದೆ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಆದಾಯ ಮಟ್ಟಗಳು ಯಾವುವು ಹೆಚ್ಚಾಗಿ ಏರದೇ ಇರುವಂಥದ್ದು ಮಧ್ಯಮ ವರ್ಗದವ್ರಿಗೆ. ಮಧ್ಯಮ ವರ್ಗದವರ ಕನ್ಸಂಪ್ಷನ್ನೇ ತುಂಬ ಜಾಸ್ತಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಮದುವೆ ಸಮಾರಂಭಗಳು, ಬೇರೆ ಬೇರೆ ಸಮಾರಂಭಗಳಿಗೆ ಬಂಗಾರ ಮತ್ತು ಬೆಳ್ಳಿ ಮುಟ್ಟುವಂಥದ್ದು. ಈ ಎರಡೂ ಇದು ಏರ್ತಾ ಇರೋದು ನೋಡ್ತಾ ಇದ್ದರೆ ಇದು ಸೆಕ್ಯೂರಿಟಿಗೆ ಅಂತೇನು ಮುಂಚೆ ಹೇಳ್ಕೊಳ್ತಾ ಇದ್ರು ಜನ, ಆ ಸೆಕ್ಯೂರಿಟಿಗೂ ಒಂದು ಥ್ರೆಟ್ ಬರುತ್ತಾ ಅನ್ನುವಂಥ ಗಾಬರಿಯ ಪರಿಸ್ಥಿತಿ ನಾವು ಅಂದ್ಕೊಳ್ತಾ ಇದ್ದೀವಿ. ಈಗ ಯಾರಾದರೂ 1 kg 1 ತೊಲ 2 ತೊಲ ಒಂದು ಆಭರಣನ ಹಾಕ್ಕೊಂಡು ಬಜಾರ್ದಲ್ಲಿ ಹೋಗೋದು ಕೂಡ ಭಾಳ ಕಷ್ಟ ಆಗ್ಬಿಡ್ಬೋದಾ ಅಂತ ಈಗ ಆಲ್ರೆಡಿ ಆಗಿದೆ ಅನಿಸುತ್ತೆ ನನಗೆ.
ಹ್ಮ್ ಸರ್, ಬ್ಯಾಂಕ್ಗಳು ಸೇಫ್ ಇಲ್ಲ ಈಗ.
ಎಲ್ಲೂ ಸೇಫ್ ಇಲ್ಲ, ಅದು ಬ್ಯಾಂಕು ಸೇಫ್ ಇಲ್ಲ. ಜನಸಾಮಾನ್ಯರಲ್ಲಿ ಟ್ರೆಡಿಷ್ನಲಿ ನಮ್ಮ ಗೋಲ್ಡ್ ಸೀಲಿಂಗ್ ಇದ್ರ ಪ್ರಕಾರ, ಆ್ಯಕ್ಟ್ ಪ್ರಕಾರ 50 ಗ್ರಾಮ್ವರೆಗೂ, 5 ತೊಲವರೆಗೆ, ಅದು 500 ಗ್ರಾಮ್ಸ್ವರೆಗೂ ಒಬ್ಬ ಮಹಿಳೆ ತನ್ನ ಯಾವುದೇ ಸೋರ್ಸ್ ಎಲ್ಲಿಂದ ಹೇಳದೆ ಇನ್ಕಮ್ ಆದಾಯ ತೆರಿಗೆನಲ್ಲಿ ಕೂಡ ಅಷ್ಟನ್ನು ಇಟ್ಕೊಳ್ಬೋದು ಅಂತಿದೆ.
ಹ್ಮ್
ಇಬ್ಬರು ಮೂವರು ಮಹಿಳೆಯರಿದ್ದರೆ 500 ಗ್ರಾಮ್ನವ್ರು 2-3 ಜನ ತೊಗೊಂಡ್ರೆ ಅಲ್ಲೇ ಎಷ್ಟು ಅಪಾರವಾದ ಬೆಲೆ ಬಾಳುವಂಥ ಒಂದು ಗೋಲ್ಡನ್ನು ಅವ್ರ ಮನೇಲಿ ಇಟ್ಕೊಳ್ಬೋದು. ಸೇಫ್ಟಿನೇ ಇಲ್ಲದಂಥ ಆಗುವಂಥ ಪರಿಸ್ಥಿತಿ ಒಂದು. ನೀವು ಹೇಳ್ದಾಗೆ ಬ್ಯಾಂಕಲ್ಲಿ ಕೂಡ ಸೇಫ್ಟಿ ಇಲ್ಲ. ಈ ಆತಂಕ ಎಷ್ಟರ ಮಟ್ಟಿಗೆ ಗೋಲ್ಡ್ ಮುಂದೆ ಸೃಷ್ಟಿಸುತ್ತೆ ಅನ್ನೋಂಥದ್ದು ಊಹಿಸೋದಕ್ಕೆ ಸಾಧ್ಯ ಇರದೇ ಇರುವಂಥ ಪರಿಸ್ಥಿತಿಗೆ ನಾವು ಮುಟ್ತಾ ಇದ್ದೀವಿ. ಹಾಗೆಯೇ ಬೆಳ್ಳಿ ಕೂಡ ಈವಾಗಲೇ ಚರ್ಚೆ ಮಾಡ್ತಾ ಇದ್ದೆ, ನಾನು ಕೇಳ್ತಾ ಇದ್ದೆ, ಬಂಗಾರದಿಂದ ಬೆಳ್ಳಿಗೆ ಬರಬೇಕಾದಂಥ ಪರಿಸ್ಥಿತಿ ಬಂದಿದೆ ಆಭರಣಗಳಿಗೆ ಅಂತೆಲ್ಲ ಹೇಳಿ. ಅಲ್ಲಿ ಕೂಡ ಈ ಬೆಳ್ಳಿ ವಿಶೇಷವಾಗಿ ವಿವಿಧವಾದಂಥ ಇದು ಪ್ರಕ್ರಿಯೆಗಳೆಲ್ಲ ಅದನ್ನು ಬಳಕೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ಡಿಮಾಂಡ್ ಜಾಸ್ತಿ ಇದೆ, ಬಂಗಾರಕ್ಕಿಂತ ಹೆಚ್ಚಿಗೆ ಡಿಮಾಂಡ್ ಇದೆ.
ರೈಟ್.
ಅದು ಕೂಡ ರೇಟು ಕೈಗೆಟಕದೇ ಇರುವಂಥ ಮಟ್ಟಕ್ಕೆ ಹೋಗ್ತಾ ಇದೆ. ಹೀಗಾಗಿ ಮುಂದಿನ ದಿನದಲ್ಲಿ ಡಾಲರ್ ಬದಲಾಗಿ, ಈಗ ಆಲ್ರೆಡಿ ಚೈನಾ ಡಾಲರ್ ಬದಲಾಗಿ ಬೇರೆ ರೀತಿಯಲ್ಲಿ ಅದರ ಮೆಟಲ್ ವ್ಯಾಲ್ಯೂ, ಮೆಟಲಿಕ್ ವ್ಯಾಲ್ಯೂ ಅಲ್ಲಿ ಟ್ರೇಡ್ ಮಾಡುವಂಥ ಸೀರಿಯಸ್ ಡಿಸ್ಕಷನಲ್ಲಿ ಇದೆ. ಅದು ಬಂದ ಮೇಲೆ ಡಾಲರ್ಗೂ ಕೂಡ ಒಂದಷ್ಟು ಪೆಟ್ಟು ಬೀಳ್ಬೋದು. ಒಂದು ಸ್ವಲ್ಪ ಅದು ಚೈನಾದವರಿಗೆ ಹೆಲ್ಪ್ ಆಗ್ಬೋದು ಹೊರತು ನಮ್ಮ ದೇಶದಲ್ಲಿ ಹೆಲ್ಪ್ ಆಗುವಂಥ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ.
Right sir.
ವಿಶೇಷವಾಗಿ ಮಧ್ಯಮ ಮತ್ತು ಕೆಳ ಮಧ್ಯಮದ ವರ್ಗದವರಿಗೆ ಇದು ಕನಸಾಗತ್ತೆ.
ಪನ್ನರಾಜ್ ಸರ್, ವಾಪಸ್ ಬರ್ತೀನಿ. ನನ್ನ ಪ್ರಶ್ನೆ ಇರೋದು, ಈಗ ಇನ್ವೆಸ್ಟ್ಮೆಂಟ್ಗೆ ಸರಿಯಾದ ಟೈಮಾ ಅಥವಾ ಇನ್ನೊಂಚೂರು ಕಾಯ್ಬೇಕಾ? ಬೆಳ್ಳಿ ಒಂದು ಸಲ ನಿಮಗೆ ನೆನಪಿದ್ರೆ ಕಳೆದ ಕೆಲವು ವರ್ಷಗಳ ಹಿಂದೆ ಇನ್ನೇನು 1 ಲಕ್ಷ ದಾಟ್ಬಿಡುತ್ತೆ ಅಂದ ತಕ್ಷಣ ವಾಪಸ್ 60ಕ್ಕೆ ಬಿದ್ದಿತ್ತು. ಹಾಗೇನಾದ್ರೂ ವಾಪಸ್ ಇನ್ನೊಂಚೂರು ಬೀಳುತ್ತಾ ಏರುತ್ತಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಜನ ಇದ್ದಾರೆ. ಮಾತಾಡಿಸ್ತೀನಿ ನಿಮ್ಮನ್ನ. ಗೃಹಿಣಿ ಅನಿತಾ ಅವರು ನಮ್ಮ ಜೊತೆ ಇದ್ದಾರೆ. ಅನಿತಾ ಅವರೇ, ಸದ್ಯಕ್ಕೆ ಬೆಳ್ಳಿ ಬಂಗಾರ ಎರಡೂ ತಗೊಳ್ಳೋ ಹಾಗಿಲ್ಲ ಅಂತ ಅನ್ಸುತ್ತೆ. ಏರಿಕೆ ಆಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಏನ್ ಅನ್ನಿಸ್ತಿದೆ?
ಇಲ್ಲ, ಈಗೇನಾಗ್ತಾಯಿದೆ ಅಂದರೆ ಗೃಹಿಣಿಯರು ಅಲ್ಪ ಸ್ವಲ್ಪ ದುಡ್ಡು ಉಳಿಸಿ ಏನೋ ಸ್ವಲ್ಪ ಚಿನ್ನ ತಗೋಬೇಕು ಅಂತ ಯೋಚನೆ ಮಾಡಿರ್ತೀವಿ. ಅದೇನಾಗ್ತಾಯಿದೆ ಈಗ ಕೈಗೆಟಕ್ದೇ ಇರೋ ಥರ ಆಗೋಗ್ತಾ ಇದೆ, ನಮ್ಮ ಬಡ್ಜೆಟ್ ದಾಟ್ಕೊಂಡು ಹೋಗ್ತಾ ಇದೆ. ಆಮೇಲೆ ಮಧ್ಯಮ ವರ್ಗಕ್ಕೆ ಮತ್ತು ಬಡವ್ರಿಗೆ ಈಗ ಚಿನ್ನ ಕನಸಾಗೋ ಟೈಮ್ ಬಂದ್ಬಿಟ್ಟಿದೆ.
ಹ್ಮ್
ಸೊ ಪ್ರತಿಯೊಂದಕ್ಕೂ ಚಿನ್ನ ಬೇಕು, ಹಬ್ಬ ಹರಿದಿನ ಮತ್ತು ಮದುವೆಗಳು. ಈಗ ಮದುವೆ ಆಗೋದಕ್ಕೆ ಹೆಣ್ಮಕ್ಳಿಗೆ ಮೊದಲೇ ಕಷ್ಟ ಮದುವೆ ಆಗೋದು.
ಹ್ಮ್
ಈಗ ಚಿನ್ನ ಅಷ್ಟು ತೊಗೊಂಡು ಇಷ್ಟ, ಇವಾಗ ಒಂದು ಗ್ರಾಮ್ ತೊಗೊಳೋದಕ್ಕೆ ಕಷ್ಟ ಆಗೋಗ್ಬಿಟ್ಟೆ. 10, 11, 12 ಸಾವಿರ ಏನೋ ಹತ್ತತ್ರ ಆಗ್ತಾಯಿದೆ ಈಗ. ಸೊ ಒಂದು ಗ್ರಾಮ್ಗೆ ಅಷ್ಟಾಯಿತು ಅಂದರೆ ಒಂದು 10 ಗ್ರಾಮ್ಗೆ ಬರೀ 1 ಲಕ್ಷ ಆಗೋಯ್ತು ಅಂತಂದರೆ 10 ಗ್ರಾಮ್ ಚಿನ್ನ ಎಲ್ಲೂ ನಡೆಯೋದಿಲ್ಲ. ಒಂದು ಓಲೆ ಒಂದು ಉಂಗುರ ಬರ್ಬೋದು ಅಷ್ಟೇನೆ.
ಹ್ಮ್
ಸೊ ಒಂದು ಚೈನ್ ಬೇಕು ಅಂದರೆ ಅಟ್ಲೀಸ್ಟ್ ಒಂದು 30 ಗ್ರಾಮ್ ಬೇಕು, 3 ಲಕ್ಷ ಬೇಕು. ಬಡವರು 3 ಲಕ್ಷ 5 ಲಕ್ಷದೊಳಗೆ ಮದುವೆನೇ ಮಾಡಿ ಮುಗಿಸ್ತಾಯಿದ್ರು ಮುಂಚೆ.
ಅಲ್ಲಲ್ಲ, 30 ಗ್ರಾಮಿಗೆ ನೀವು ಎಲ್ಲಿ 3 ಲಕ್ಷಕ್ಕೆ ಹೋಗಿದ್ದೀರಾ?
ಹಾಂ, 1.5 ಲಕ್ಷ, ಅದೇ ಇನ್ನೂ ಜಾಸ್ತಿ ಆಗೋಯ್ತು ಈಗ.
ಇವತ್ತು 1.5 ಲಕ್ಷ ಇದೆ 10 ಗ್ರಾಮಿಗೆ. ಸೊ 5 ಲಕ್ಷ ಬೇಕು ನಿಮ್ಗೆ ಇವಾಗ. ಹ್ಮ್ ಹ್ಮ್ ಹ್ಮ್
ಈಗಿದ್ದಿದ್ದು
3.5 ಲಕ್ಷ ಆಗುತ್ತೆ.
ಕಳೆದ ವರ್ಷದಲ್ಲಿ ಇದ್ದಿದ್ದು ಈಗ ಮತ್ತೆ ಇಷ್ಟು ಹೋಯ್ತು ಅಂತಂದರೆ ಇವಾಗ ಏನಂತಂದರೆ ಚಿನ್ನ ಮಾರಿಬಿಟ್ಟು ಬೇಕಾದ್ರೆ ಮದುವೆ ಮಾಡ್ಬೋದು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ ಹೌದು, ಯಾರ್ಯಾರು ಚಿನ್ನ ಶೇಖರಣೆ ಮಾಡಿದ್ರು.
ಇಲ್ಲ ಅಂದರೆ ಚಿನ್ನ ಮಾರಿಬಿಟ್ಟು ಮನೆ ತಗೋಬೇಕಷ್ಟೇ, ಅಷ್ಟು ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಇವಾಗ.
ಚಿನ್ನ ಅನ್ನೋದು ಕನಸಾಗೋದು ಆಗ್ತಾಯಿದೆ. ಬಟ್ ಚಿನ್ನ ಎಲ್ಲರಿಗೂ ಬೇಕು, ಹೆಣ್ಮಕ್ಳಿಗೆ ಎಲ್ಲರಿಗೂ ಚಿನ್ನದ ಮೋಹ ವ್ಯಾಮೋಹ ಜಾಸ್ತಿ ಇದೆ. ಎಷ್ಟೇ ಕಷ್ಟ ಆದರೂ ಒಂದು ಗ್ರಾಮ್ ಒಂದೊಂದು ಗ್ರಾಮ್ ಆದರೂ ಜೋಡಿಸ್ಕೊಳ್ಬೇಕು ಅಂತ ಒಂದು ಕನಸು ಎಲ್ಲರಿಗೂ ಇದೆ. ಬಟ್ ಇಷ್ಟೊಂದು ಜಾಸ್ತಿ ಆಯಿತು ಅಂತಂದರೆ ತುಂಬ ಕಷ್ಟ ಆಗತ್ತೆ ನಿಜವಾಗ್ಲೂ ಮಧ್ಯಮ ವರ್ಗಕ್ಕೆ ಮತ್ತು ಬಡವ್ರಿಗೆ. ಅದನ್ನು ಜನ ಇದು ನೋಡಬೇಕು, ಮಧ್ಯಮ ವರ್ಗದ ಬಗ್ಗೆ ಯೋಚನೆ ಮಾಡಬೇಕು. ಮತ್ತು ಯಾವತ್ತೂ ಮಧ್ಯಮ ವರ್ಗದವರು ಮತ್ತು ಬಡವರು ಸಾಹುಕಾರರಾಗ ಬೆಳವಣಿಗೆ ಆಗೋಕ್ಕೆ ಆಗೋದಿಲ್ಲ. ಈ ಥರ ಆಗೋಯ್ತು ಅಂದರೆ ಇರೋರು ಮಾತ್ರನೇ ಬೆಳೀತಾ ಇರ್ತಾರೆ ಅಷ್ಟೇ, ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಇರೋರು ಬೆಳೀತಾ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೆನ್ನೆ
ಎಸ್, ಆದರೆ ಒಂದಂತೂ ಇವಾಗ ಗಮನ ಹರಿಸ್ಬೇಕಾಗಿರೋದು, ಈಗ ಯಾರಾದರೂ ಚಿನ್ನ ಸಣ್ಣ ಸಣ್ಣದಾಗೆ ಎತ್ತಿಟ್ಟು ಎತ್ತಿಟ್ಟು ಒಂದಷ್ಟು ಒಳ್ಳೆ ಚಿನ್ನ ಮಾಡ್ಕೊಂಡಿದ್ರು, ಇವಾಗ ಯಾವುದಕ್ಕೋ ಬೇರೆದಕ್ಕೆ ಇನ್ವೆಸ್ಟ್ ಮಾಡಬೇಕಿತ್ತು, ಮನೆ ಕಟ್ಟೋದಕ್ಕೆ ಏನಾದರೂ ಬೇಕಿತ್ತು ಅಂತ ಹೇಳಿದ್ರೆ ಮನೇಲಿರೋ ಚಿನ್ನ ಒಂದು ದೊಡ್ಡ ಹೂಡಿಕೆ ಆಗತ್ತೆ, ಒಂದು ದೊಡ್ಡ ಸೋರ್ಸ್ ಆಗತ್ತೆ.
ಹೌದು, ಎಷ್ಟೋ ಜನದ್ದು ಇವಾಗ ಮಾರ್ವಾಡಿ ಅಂಗಡಿಲಿ ಕೂತಿದೆ, ಮುತ್ತೂಟ್ ಫೈನಾನ್ಸ್ ಅಲ್ಲಿ ಇಲ್ಲಿ ಕೂತ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗ್ತಾ ಇದೆ, ಅಲ್ಲಿಯೂ ಏನು ಮಾಡ್ತಾರೆ ಅಂತಂದರೆ ಚಿನ್ನನ ಮಧ್ಯಮ ವರ್ಗಕ್ಕೆ ಬಡ ವರ್ಗಕ್ಕೆ ಅಲ್ಲೇನು ಮಾಡ್ತಾರೆ, ಮೇಡಮ್ ಚಿನ್ನದ ರೇಟ್ ಆಗಿದೆ ಇನ್ನೊಂದು ಸ್ವಲ್ಪ ದುಡ್ಡು ಕೊಡಲ್ಲ ನಿಮಗೆ ಅಂತಂತ ಕೇಳ್ತಾರೆ. ಅದೇ ಚಿನ್ನದ ಮೇಲೆ ದುಡ್ಡು ಕೊಟ್ಟಾಗ ಇಸ್ಕೊಂಡ್ಬಿಡ್ತಾರೆ, ಮತ್ತು ಬಿಡಿಸ್ಕೊಳ್ಳೋಕ್ಕೂ ಕಷ್ಟ.
ಎಸ್.
ಇದು Asianet news network ಪ್ರಸ್ತುತಿ.